ಹಾಯ್ ಫ್ರೆಂಡ್ಸ್, ನೋಡ್ಬೋದು ಎಷ್ಟೊಂದು ಪಾತ್ರೆ ಇದೆ, ತೊಳಿಬೇಕು. ನಿನ್ನೆ ನೈಟ್ ಊಟ ಮಾಡಿದ್ದು ತೊಳೆದಿಲ್ಲ. ಇವಳಂತೂ ಬಿಡ್ತಾನೆ ಇಲ್ಲ. ಹಾಂ, ಅಲ್ಲಿ ಕೂರಿಸ್ಕೊಂಡು ಈಗ ನಾನು ಪಾತ್ರೆ ತೊಳಿಬೇಕು. ಊಟ ಮಾಡಿದ್ವಿ ಈಗ. ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಅನ್ನ ಎಲ್ಲ ಇತ್ತು, ಊಟ ಮಾಡಿದ್ವಿ. ಇದಿಷ್ಟು ತೊಳೆದು ಹೊರಗಡೆ ಸ್ವಲ್ಪ ಕಸ ಒಂದು ಎಲ್ಲ ಕಸ ಹೊಡೆದು ನೆಲ ಒರೆಸಿ. ದೋಮ ನೋಡಿ ಫ್ರೆಂಡ್ಸ್, ಇವಳ್ದು ಆಟ ಪಾಠ ನೋಡಿ. ಇವಳನ್ನ ಇಲ್ಲಿ ಕೂತ್ಕೊಂಡು ಪಾತ್ರೆ ತೊಳಿಬೇಕು ಇವಾಗ, ಬಿಡ್ತಾನೆ ಇಲ್ಲ. ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ತು ಮುಸ್ರಿ ಹಚ್ಚಿ ದೋನಾಕ ದೋನ ದೋಸ್ನಿ ಏ ऊपर कसे लड़ेंगी ಪಾಪು. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ನನ್ನ ಮಗಳನ್ನ ಕೂರಿಸ್ಕೊಂಡು ನಾನು ಪಾತ್ರೆ ತೊಳಿತಾ ಇದ್ದೀನಿ. ತೊಳಿತಾ ತೊಳಿತಾ ವ್ಲಾಗನ್ನು ಶುರು ಮಾಡಿದ್ದೀನಿ. ಅವಳಂತೂ ಬಿಡ್ತಾನೆ ಇಲ್ಲ, ನನಗಿಂತ ಮುಂಚೆನೇ ಬಂದುಬಿಡ್ತಾಳೆ, ಪಾತ್ರೆ ತೊಳಿ ಬಾ ಅಮ್ಮ ಎಷ್ಟೊಂದಿದೆ ಅಂತ. ಯಾಕಂದರೆ ಅವಳಿಗೆ ಆಟ ಆಡೋದಕ್ಕೆ ಒಂದೆರಡು ಸಾರಿ ನಾನು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೆ. ಸೊ ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟು ಪಾತ್ರೆ ತೊಳಿ, ಬಟ್ಟೆ ವಾಶ್ ಮಾಡು ಅಂತ ಹಠ ಮಾಡ್ತಾಳೆ. ಹೊರಗಡೆ ಬಟ್ಟೆ ವಾಶ್ ಮಾಡೋಕ್ಕೆ ಹೋದಾಗಲೂ ಅಷ್ಟೇ ಬಂದುಬಿಟ್ಟು ಆಟ ಆಡ್ತಾಳೆ ಅವಳು ನೀರು ಜೊತೆಗೆ. ಸೊ ನೀರು ಜೊತೆಗೆ ಆಟ ಆಡ್ಸೋದ್ರಿಂದ ಎಲ್ಲಿ ಜ್ವರ ಗಿರ ಬಂದ್ಬಿಡುತ್ತೋ ಅನ್ನೋ ಭಯ ನನಗೆ. ಸೊ ಆದ್ರೂ ಬಿಡಲ್ಲ ಅವಳು, ಏನೂ ಮಾಡೋಕ್ಕಾಗಲ್ಲ, ಅವಳನ್ನ ಇಟ್ಕೊಂಡು ಕೆಲಸ ಮಾಡಬೇಕು. ಮಧ್ಯಾಹ್ನ ಅಂತೂ ಮಲಗಲ್ಲ ಅವಳು. ಮಧ್ಯಾಹ್ನ ಮುಂಚೆ ಆದರೆ ಮಧ್ಯಾಹ್ನದ ಹೊತ್ತು ಮಲಗಿಸ್ಬಿಟ್ಟು ಕೆಲಸ ಮಾಡ್ಕೋತಾ ಇದ್ದೆ, ಆದರೆ ಈಗ ಆಗಲ್ಲ, ಅವಳನ್ನ ಇಟ್ಕೊಂಡೇ ಎಲ್ಲ ಕೆಲಸ ಮಾಡಬೇಕು. ಒಂದೊಂದು ದಿನ ಒಂದೊಂದು ಥರ. ಸೊ ಹೀಗೆ ವ್ಲಾಗನ್ನು ಶುರು ಮಾಡಿದೆ, ಆದರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ಇವತ್ತು. ಇನ್ನು ಅಪ್ಪ ಅಮ್ಮ ಎಲ್ಲರೂ ಫಂಕ್ಷನ್ಗೆ ಹೋಗಿದ್ದರು ಅಂತ ಹೇಳಿದಲ್ವ ಹಿಂದಿನ ವ್ಲಾಗಲ್ಲಿ. ಸೊ ಮನೆಯಲ್ಲಿ ನಾನು ನಮ್ಮ ತಂಗೀರಷ್ಟೇ ಇದ್ವಿ. ಅವರು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನೈಟ್ ಬಿಡ್ತಾರೆ. ನೈಟು ಬಿಟ್ಟರೆ ಅವರು ಬೆಳಗ್ಗಿನ ಜಾವ ಬರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು, ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಆ್ಯಕ್ಚುಲಿ ಇದು ಸಂಜೆ ಟೈಮು, ಅವಳಿಗೆ ಸ್ನಾನ ಮಾಡಿಸ್ಬೇಕಂತ ಅಂದ್ಕೊಂಡೆ. ಹೊರಗಡೆ ಸ್ವಲ್ಪ ಚಳಿ ಇತ್ತು, ಹಾಗಾಗಿ ಇಲ್ಲೇ ಕೂರಿಸ್ಬಿಟ್ಟಿದ್ದೀನಿ. ಇನ್ನು ಈ ಮನೆಗೆ ಬಂದು ನಾವು ಒಂದು ವರ್ಷ ಕಂಪ್ಲೀಟ್ ಆಯಿತು. ಅಂದರೆ ಯಾವ ಹಬ್ಬ ಅಂದರೆ ಪಂಚಮಿ ಹಬ್ಬದ ಮುಂಚೆ ನಾವು ಬಂದಿದ್ವಿ. ಈ ಮನೆಯಲ್ಲಿ ಪಂಚಮಿ ಹಬ್ಬನೂ ಕೂಡ ಮಾಡಿದ್ವಿ. ಅದಾದಮೇಲೆ ಫಸ್ಟ್ ನಾವು ಸೆಲೆಬ್ರೇಟ್ ಮಾಡಿದ್ದು ಅಂದರೆ ಗಣೇಶನ ಹಬ್ಬ. ಸೊ ಒಂದು ವರ್ಷ ಕಂಪ್ಲೀಟ್ ಆಯ್ತಲ್ಲ ಅನ್ನೋದೊಂದು ಖುಷಿ ಆಗುತ್ತೆ. ಆದರೆ ಈ ವರ್ಷ ನಾವು ಗಣೇಶನ ಕೂರಿಸ್ತಾ ಇಲ್ಲ. ಹೋದ ವರ್ಷ ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಗಣೇಶ ಮೂರ್ತಿನ ಇಟ್ಟು ಪೂಜೆ ಮಾಡಿದ್ವಿ, ಫಸ್ಟ್ ಹಬ್ಬ ಅಂತೇಳಿ ಸೆಲೆಬ್ರೇಟ್ ಮಾಡಿದ್ವಿ. ಆದರೆ ಈ ವರ್ಷ ಅಮ್ಮನ ಮನೆಯಲ್ಲಿ ಗಣೇಶನನ್ನು ಕೂರಿಸ್ತಾ ಇದ್ದಾರೆ. ಆದರೂ ಕೂಡ ಈ ಮನೆಗೆ ಬಂದು ಒಂದು ವರ್ಷ ಕಂಪ್ಲೀಟ್ ಆಯ್ತಲ್ವಾ ಅಂಥೇಳಿ ಕ್ಲೀನೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನನ್ನ ಮಗಳಿಗೆ ಟಿಫನ್ ತರಿಸಿದೆ. ಟಿಫನ್ ತರಿಸ್ಬಿಟ್ಟು ಅವಳಿಗೆ ಊಟ ಎಲ್ಲ ಮಾಡಿಸಿ, ಜೊತೆಗೆ ಸ್ವಲ್ಪ ಅನ್ನ ಸಾಂಬಾರು ಮೊಸರು ಎಲ್ಲ ಕೊಟ್ಬಿಟ್ಟು ನಮ್ಮ ತಮ್ಮನ ಕೈಲಿ ಅವಳನ್ನ ಕಳಿಸ್ತಾ ಇದ್ದೀನಿ ಅಮ್ಮನ ಮನೆಗೆ. ಆ್ಯಕ್ಚುಲಿ ಅಲ್ಲಿ ಗಣೇಶನ ಇಡ್ತಾ ಇದ್ದಾರೆ, ಬಟ್ ನಾನು ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಅದೊಂದು ಖುಷಿ ಇರುತ್ತಲ್ವ ಗಣೇಶನ ಹಬ್ಬದ ದಿನ. ಸೊ ಇದೆಲ್ಲನೂ ಕ್ಲೀನ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಇವಳನ್ನ ಕಳಿಸಿದ್ರಾಯಿತು, ಇಲ್ಲಾಂದರೆ ಇವಳು ಬಿಡೋದೇ ಇಲ್ಲ. ಸೊ ನಾವೂ ಗಣೇಶನ ಕೂರಿಸ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಅಮ್ಮರು ಕೂರಿಸ್ತಾ ಇದ್ದಾರೆ. ಅಲ್ಲೂ ಕೂರಿಸಿ ಇಲ್ಲೂ ಕೂರಿಸಿ, ಯಾಕಂದರೆ ನಾವು ಅಲ್ಲಿಗೆ ಹೋಗ್ಬೇಕು, ಅವ್ರು ಇಲ್ಲಿಗೆ ಬರಬೇಕು. ಸೊ ಎರಡೂ ಸ್ವಲ್ಪ ಗಜಿಬಿಜಿ ಆಗುತ್ತೆ, ನಾವೇ ಅಲ್ಲಿ ಹೋಗ್ಬಿಡೋಣ, ಒಂದು ಕಡೆ ಆದರೆ ಚೆನ್ನಾಗಿರುತ್ತೆ ಅಂಥೇಳಿ ಈಗ ನನ್ನ ಮಗಳನ್ನ ಅಮ್ಮನ ಮನೆಗೆ ಕಳಿಸ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಎಷ್ಟೇ ಕ್ಲೀನ್ ಮಾಡಿದ್ರೂ ನನ್ನ ಮಗಳಂತೂ ಕಂಪ್ಲೀಟಾಗಿ ನನಗೆ ಸಮಾಧಾನ ಆಗೋ ಹಾಗೆ ಕ್ಲೀನ್ ಮಾಡೋದಕ್ಕೆ ಬಿಡಲ್ಲ. ನೀವು ನನ್ನ ವೇಟ್ ನೋಡ್ಬೋದು, 83 kg ಇದ್ದೀನಿ ನಾನು. ಸುಮ್ಮನೆ ವೇಟ್ ಚೆಕ್ ಮಾಡೋದಷ್ಟೇ, ಅದಕ್ಕೇನು ನಾನು ವೇಟ್ ಲಾಸ್ ಮಾಡೋದಕ್ಕೇನು ಟ್ರೈ ಮಾಡ್ತಾನೇ ಇಲ್ಲ. ಮುಂಚೆ ಆದರೆ ಸ್ವಲ್ಪ ಬೆಳಗ್ಗೆ ಎದ್ದು ವಾಕಿಂಗ್ ಎಲ್ಲ ಮಾಡ್ತಿದ್ದೆ ಮನೆ ಹತ್ರನೇ, ಈಗ ಅದನ್ನು ಮಾಡ್ತಾಯಿಲ್ಲ. ಸಿಕ್ಕಾಪಟ್ಟೆ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಅಂದರೆ ನನ್ನ ಮಗಳು ಮಲಗೋದು ಲೇಟು, ಸೊ ಅವಳಿಂದ ನನ್ನ ನಿದ್ದೆ ಕೂಡ ಹಾಳಾಗುತ್ತೆ. ಹಾಗೆ ಬೆಳಗ್ಗೆ ನಾನು ಕೂಡ ಲೇಟಾಗಿ ಎದ್ದೇಳ್ತೀನಿ. ಎದ್ದಾದಮೇಲೆ ಮನೆ ಕೆಲಸ ಮಾಡೋದಕ್ಕೇ ಸಾಕಾಗ್ಬಿಡುತ್ತೆ, ಟೈಮ್ ಆಗಿಬಿಡುತ್ತೆ. ಇನ್ನು ನಂಗೆ ವಾಕಿಂಗ್ ಇರಲಿ ಏನೂ ಮಾಡೋದಕ್ಕಾಗಲ್ಲ. ಸೊ ಈ ಥರ ಆಗಿಬಿಟ್ಟಿದೆ. ನೀವು ನೋಡ್ಬೋದು, ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾ ಬರ್ತಿದ್ದೀನಿ ನಾನು. ಸೊ ಫಸ್ಟು ಎಲ್ಲನೂ ಧೂಳ ತೆಗೆದ್ಬಿಟ್ಟು, ಹಾಗೆ ಏನಾದರೂ ಬಟ್ಟೆ ಎಲ್ಲ ಮಡಚಿಡೋದಿದ್ದರೆ ಮಡಚಿಟ್ಟು, ಬೆಡ್ಡೆಲ್ಲ ಎತ್ತಿಟ್ಟು ನೀಟಾಗಿ ಕಸ ಹೊಡ್ಕೊಂಬರ್ತೀನಿ. ಹಾಗೆ ಇಲ್ಲೊಂದು ಮಂಚ ಇದೆ ಅಲ್ವಾ, ಇದ್ರದ್ದೊಂದು ಬೆಡ್ ಇತ್ತು. ಸೊ ಅದ್ರ ಮೇಲೆ ಆಲ್ಮೋಸ್ಟ್ ನನ್ನ ಮಗಳು ನೀರಿನ ಆಟ ಎಲ್ಲ ಆಡೋದು ಅದು ಇದು ಅಂಥೇಳಿ ಅದ್ರ ಮೇಲೆ ನೀರನ್ನು ಜಾಸ್ತಿ ಚೆಲ್ಲಿಬಿಟ್ಟಿದ್ದಾಳೆ. ಅದರಿಂದ ಕೆಳಗಡೆ ನೀರೆಲ್ಲ ಹೋಗ್ಬಿಟ್ಟು ಅದು ಜಂಗ್ ಹಿಡಿದ್ಬಿಟ್ಟಿದೆ. ನೋಡ್ಬೋದು ನೀವು ಎಷ್ಟು ಕ್ಲೀನ್ ಮಾಡ್ತಾ ಇದ್ದೀನಿ, ಹೋಗ್ತಾನೆ ಇರಲಿಲ್ಲ. ಬೇಡವೇ ಬೇಡ ಈ ಒಂದು ಬೆಡ್ ಅಂತೇಳಿ ಹೊರಗಡೆ ಎತ್ತಿ ಬಿಸಾಕ್ಬಿಟ್ಟೆ ಅದನ್ನು. ಸೊ ಈಗ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅದನ್ನ ಆರಾಕ್ಬಿಟ್ಟು ಅದಾದಮೇಲೆ ಬೇರೆ ಬೆಡ್ ತೊಗೊಂಬಂದ್ರೆ ಆಯಿತು ಅಂಥೇಳಿ ಕ್ಲೀನ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಏನಂದರೆ ತುಂಬ ಜನರಿಗೆ ಅನಿಸುತ್ತೆ, ಇವರು ತುಂಬಾ ಖರ್ಚು ಮಾಡ್ತಾ ಇದ್ದಾರೆ, ತುಂಬಾ ಲೈಫಲ್ಲಿ ಹಾಗೆ ಹೀಗೆ, ಅಂದರೆ ಬೇಡದ್ದೆಲ್ಲ ತೊಗೊಳ್ಳೋದಾಗಿರ್ಬೋದು, ಬೇಡದೇ ಇರುವಂಥ ಖರ್ಚನ್ನು ಜಾಸ್ತಿ ಮಾಡ್ತಾರೆ ಅಂತ ಅಂತಾರೆ. ನಮ್ಮನ್ನು ನೋಡಿ ಕೆಲವರಿಗೆ ಹಾಗೇ ಅನಿಸುತ್ತೆ, ಯಾಕಂದರೆ ನಾವು.
ಹಾಯ್ ಫ್ರೆಂಡ್ಸ್, ಸೊ ಇವತ್ತು <laughs> ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಅಮ್ಮನ ಮನೆಗೆ ಹೋಗಿದ್ದಾಳೆ. ಸೊ ಸೋಫಾ ಎಲ್ಲ ಸರಿಸಿ, ಸೊ ಎಷ್ಟೇ ಕ್ಲೀನ್ ಮಾಡಿ ಕಸ ಹೊಡಿತೀವಿ ಅಂದ್ರೂ ಮೂಲೆ ಮೂಲೆ ಹಾಗೆ ಉಳ್ಕೊಂಬಿಡುತ್ತೆ. ಸೊ ಅದಕ್ಕೆ ಸೋಫಾ ಸರಿಸಿ ಸೊ ನೀರನ್ನು ಹಾಕ್ಕೊಂಬಂದಿದ್ದೀನಿ.
ಸ್ವಲ್ಪ ಉಪ್ಪು, ಸೋಪಿನ ಪುಡಿ, ಹಾಗೆ ನೆಲ ಒರೆಸೋದೆಲ್ಲ ಇರುತ್ತಲ್ಲ, ಅದನ್ನ ಹಾಕಿ ಕೈಯಿಂದಲೇ ನೀಟಾಗಿ ಮೂಲೆ ಮೂಲೆ ಒರೆಸ್ಕೊಂಬಿಟ್ಟು ಇಟ್ಬಿಡ್ತೀನಿ. ಸೊ ಒಂದು ವಾರ 2 ವಾರ ಹಾಗೆ ಮೇಲ್ಮೇಲೆ ಕ್ಲೀನ್ ಮಾಡಿಕೊಂಡ್ರು ನಡೆಯುತ್ತೆ ಅಂತ. ಸೊ ನನ್ನ ಮಗಳು ಬಿಡೋದೇ ಇಲ್ಲ, ಹಾಗಾಗಿ. ಸೊ ಬನ್ನಿ.
ಸೊ ಒಂದು ವಿಷಯನ ನಿಮ್ಮ ಹತ್ರ ಹೇಳಬೇಕಂತ ಅಂದ್ಕೊಂಡೆ. ಕೆಲವರು ಇತ್ತೀಚೆಗೆ ನನ್ನ ಹತ್ರ ಅಂತೂ ಯಾರೂ ಮಾತಾಡಿಲ್ಲ, ಬಟ್ ಸುನಿ ಹತ್ರ ಹೇಳ್ತಾರಂತೆ, ನೀವು ತುಂಬ ಖರ್ಚು ಮಾಡ್ತೀರಾ, ತುಂಬ ಹೈಫೈ ಲೆವೆಲ್ಲು, ಆ ಥರ ಲೈಫ್ ಸ್ಟೈಲ್ ಮಾಡ್ತೀರಾ ಅಂತ. ಆ್ಯಕ್ಚುಲಿ ಹೇಳಬೇಕಂದ್ರೆ ನೋಡೋದೇ ಬೇರೆ ಅಥವಾ ಇರೋದೇ ಬೇರೆ ಅಥವಾ ಅಂದ್ಕೊಳ್ಳೋದೇ ಬೇರೆ ಇರುತ್ತೆ ಎಲ್ಲರ ಲೈಫಲ್ಲೂ. ಆದರೆ ಸುನಿ ಆಗಲಿ ನಮಗೇನು ಕಡಿಮೆ ಮಾಡಿಲ್ಲ, ಅಥವಾ ನಮ್ಮ ಮಗಳಿಗೆ ನಾವು ಇದುವರೆಗೂ ಏನೂ ಕಡಿಮೆ ಮಾಡಲ್ಲ. ಅವಳಿಗೆ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವಳನ್ನ ಚೆನ್ನಾಗಿ ನೋಡ್ಕೋತೀವಿ, ಅಥವಾ ಅವಳಿಗೆ ಏನು ಬೇಕು ಎಲ್ಲನೂ ಕೊಡಿಸ್ತೀವಿ. ನಾವು ಇರೋದೊಬ್ಬ ಮಗಳು, ಹಾಗಾಗಿ ನಾವು ಗಳಿಸಿ ಅದನ್ನ ಗಂಟು ಮಾಡಿ ಇಟ್ಟು ಯಾವುದೋ ಆಸ್ಪತ್ರೆಗೋ ಅಥವಾ ಇನ್ನೂ ಯಾವುದಕ್ಕೋ ಅದನ್ನು ನಾವು ಖರ್ಚು ಮಾಡಲ್ಲ. ಮಾಡಿದ್ರೆ ನಮ್ಮ ಮಗಳಿಗಷ್ಟೇ ನಾವು ಖರ್ಚು ಮಾಡೋದು. ಹಾಗಂತ ಇನ್ನೊಂದೇನು ವಿಷಯ ಅಂದರೆ, ಈ ಥರ ಮಾತಾಡೋರು ಯಾರೂ ಬಂದ್ಬಿಟ್ಟು ನಮ್ಮನ್ನು ನೋಡ್ಕೊಳ್ಳಲ್ಲ, ಆಯಿತಾ? ಕುತ್ಕೊಂಡು ಮಾತಾಡ್ಬೋದು ಅಥವಾ ಕುತ್ಕೊಂಡು ಈ ಥರ ಇರ್ಬೋದೇನೋ, ಆ ಥರ ಮಾಡ್ತಾರೇನೋ, ಹಾಗೇನೋ ಅಂತ ಯೋಚನೆ ಮಾಡ್ಬೋದು. ಬಟ್ ನಮ್ಮ ಕಷ್ಟ ಅಥವಾ ನಮ್ಮ ಪರಿಸ್ಥಿತಿ, ನಮ್ಮ ಪ್ರಾಬ್ಲಮ್ಸ್ ನಮಗೆ ಮಾತ್ರ ಗೊತ್ತಿರುತ್ತೆ. ಕುತ್ಕೊಂಡು ಮಾತಾಡೋರು ಬಂದುಬಿಟ್ಟು ಏನು ಯಾರೂ ನೋಡ್ಕೊಳ್ಳಲ್ಲ, ನೋಡಿಕೊಂಡು ಇಲ್ಲ. ಅಥವಾ ನಾವು ಕಷ್ಟ ಇದೆ, ನಮಗೆ ಪ್ರಾಬ್ಲಮ್ ಇದೆ, ಅಥವಾ ನಮಗೆ ಖರ್ಚಿಗೆ ಇಲ್ಲ ಅಂಥೇಳಿ ನಾವು ಯಾರ ಹತ್ರ ಹೋಗಿ ಕೈ ಚಾಚೂ ಇಲ್ಲ. ಇದುವರೆಗೂ ಸುನಿ ನಮ್ಗೆ ಅದರ ಅವಕಾಶನೂ ಕೊಟ್ಟಿಲ್ಲ. ಅವ್ರ ಕೈಲಿ ಶಕ್ತಿ ಮೀರಿ ನಮ್ಮನ್ನು ನೋಡ್ಕೋತಾ ಇದ್ದಾರೆ. ಯಾರ ಮುಂದೆನೂ ಅಥವಾ ನಮಗೆ ಈ ಥರ ಕಷ್ಟ ಯಾವತ್ತೂ ಬಂದಿಲ್ಲ. ಬಟ್ ಜನರಿಗೆ ಏನು ಅನಿಸುತ್ತೆ ಗೊತ್ತಾ, ತುಂಬ ಖರ್ಚು ಮಾಡ್ತಾರೆ ಇವರು, ದುಡ್ಡು ಎಲ್ಲಿಂದ ಬರುತ್ತೆ, ಅದು ಇದು ಅಂದರೆ ಅವೆಲ್ಲ ಹೇಳೋದಕ್ಕಾಗಲ್ಲ, ಬೇಜಾರಾಗುತ್ತೆ. ಯಾಕಂದರೆ ನಾವು ಆ ಥರ ಇದ್ದಿದ್ದರೆ ಬಹುಶಃ ಮಾತಾಡಿದ್ದಿದ್ರೆ ಸರಿ ಹೋಗ್ತಿತ್ತು. ಬಟ್ ನಮ್ಮ ಪ್ರಾಬ್ಲಮ್ ನಮಗಷ್ಟೇ ಗೊತ್ತಿರುತ್ತೆ. ಸುಮ್ಮನೆ ಆ ಥರ ಮಾತಾಡೋದು ತುಂಬ ತಪ್ಪು. ಸುನಿ ಆದ್ರೂ ತುಂಬ ಕಷ್ಟಪಟ್ಟು ದುಡಿತಾ ಇದ್ದಾರೆ ಅವರು, ಫ್ಯಾಮಿಲಿನ ಬಿಟ್ಟು ನಮಗೋಸ್ಕರ ಅಲ್ಲಿ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ. ಸೊ ಅದರಷ್ಟು ಮಾಡದೆ ಆಯಿತಾ, ಅಪ್ಪ ಅಮ್ಮನ ದುಡ್ಡಲ್ಲಿ ತಿನ್ಕೊಂಡು ಮಜಾ ಮಾಡಿಕೊಂಡು ಸ್ಟೈಲ್ ಮಾಡಿಕೊಂಡು ಕುತ್ಕೊಂಡು ಮಾತಾಡ್ತಾರಲ್ಲ, ಏನು ಅನ್ಸಲ್ಲೇನೋ. ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಬೇಕು, ಅದಾದಮೇಲೆ ಒಬ್ಬರ ಕಷ್ಟ ಏನು ಅಂತ ಗೊತ್ತಾಗುತ್ತೆ, ಆಯಿತಾ? ಹಾಗೆ ಇಲ್ಲಿ ನೋಡ್ಬೋದು, ಇಷ್ಟು ದಿನ ಹೊರಗಡೆ ಗುಬ್ಬಿ ಗೂಡು ಕಟ್ಟಿತ್ತು, ಈಗ ನಮ್ಮ ಮನೆ ಒಳಗಡೆನೇ ಗೂಡು ಕಟ್ಟಿಬಿಟ್ಟಿದೆ. ಹಾಗೆ ಇಲ್ಲಿ ನೋಡ್ಬೋದು, ನಮ್ಮ ತಂಗಿ ಫಸ್ಟ್ ಟೈಮ್ ನನಗೊಂದು ಡ್ರೆಸ್ಸನ್ನು ಸ್ಟಿಚ್ ಮಾಡಿಕೊಟ್ಟಿದ್ದಾಳೆ.
ಸೀರೆಯಿಂದ. ತುಂಬಾ ಚೆನ್ನಾಗಿದೆ ಗೌನು. ಸೊ ಗಣೇಶನ ಹಬ್ಬಕ್ಕೆ ಇದನ್ನೇ ಹಾಕು ಅಂಥೇಳಿ ಹೇಳ್ತಾ ಇದ್ಲು. ಇದು ಅವಳಿಗೋಸ್ಕರ ಸ್ಟಿಚ್ ಮಾಡ್ಕೊಂಡಿರೋದು. ಅಗೇನ್ ಇದು ಸೀರೆಯಿಂದನೇ ಮಾಡಿರೋದು. ಸೊ ಚೆನ್ನಾಗಿದೆ, ತೋರಿಸ್ತಾ ಇದ್ಲು. ಸೊ ನಾನು ಕೂಡ ವಿಡಿಯೋ ಮಾಡಿಕೊಂಡು ಫಸ್ಟ್ ಟೈಮ್ ಅವಳು ಸ್ಟಿಚ್ ಮಾಡಿದ್ದು, ಇನ್ನೂ ಕಲಿತಾ ಇದ್ದಾಳೆ. ಅದಾದಮೇಲೆ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ, ಹೊರಗಡೆ ಹಾಗೆ ಇತ್ತು, ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ಸುನಿ ಬಂದಮೇಲೆ ಮಾಡಿಸಿದ್ರೆ ಆಯಿತು ಅಂತೇಳಿ ಸಂಜೆ ಅಮ್ಮನ ಮನೆಗೆ ಬಂದ್ವಿ. ನೀವು ನೋಡ್ಬೋದು ಗಣೇಶನ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಖುಷಿ ಆಯಿತು, ನಮ್ಮ ತಂಗಿ ಎಲ್ಲ ಮಾಡ್ತಾಯಿದ್ಲು. ಇನ್ನೊಂದೇನೆಂದರೆ ಅವಳು ಮನೆಯಲ್ಲಿ ಗಣೇಶನನ್ನು ಮಾಡಿದ್ದಾಳೆ ಮಣ್ಣಿನಿಂದ. ಸೊ ಅದು ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಗಣೇಶನ ತೊಗೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ನನ್ನ ಮಗಳಿದ್ದರೆ ಅಲ್ಲಿ ಮಾಡೋದಕ್ಕೆ ಬಿಡಲ್ಲ ಅವ್ರಿಗೆ ಅಂಥೇಳಿ ಇಲ್ಲಿ ಒಳಗಡೆ ಕರ್ಕೊಂಡು ಬಂದು ಅವಳು ಕೂರಿಸ್ಕೊಂಡು ಆಟ ಆಡ್ತಾ ಇದ್ದೆ. ಇದೇ ನಮ್ಮ ತಂಗಿ ಮಾಡಿರುವಂಥ ಗಣೇಶ ಹೇಗಿದೆ ಅಂತ ಕಮೆಂಟ್ ಮಾಡಿ. ಏನೋ ಒಂದು ಖುಷಿ, ನಮ್ಮ ಸ್ಕೂಲಲ್ಲಿ ಶಾಲಾ ಕಾಲೇಜುಗಳಲ್ಲೆಲ್ಲ ಗಣೇಶನ ಇಟ್ಟಾಗ ಯಾವ ಥರ ಖುಷಿ ಆಗ್ತಿತ್ತೋ ಅದೇ ಥರ ಖುಷಿ ಆಗುತ್ತೆ. ಸೊ ಏನೇ ಒಂದು ಭೇದ ಭಾವ ಇದ್ದರೂ ಎಲ್ಲವನ್ನು ಮೀರಿ ಒಗ್ಗಟ್ಟಿನಿಂದ ನಾವು ಸ್ಕೂಲಲ್ಲಿ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಎಲ್ಲದಕ್ಕೂ ಮನಸ್ಸೇ ಮುಖ್ಯ. ದೇವರು ಮನಸ್ಸನ್ನು, ಮನಸ್ಥಿತಿಯನ್ನು ಮತ್ತು ಭಕ್ತಿಯನ್ನಷ್ಟೇ ನೋಡೋದು. ಸೊ ನಾವು ಖುಷಿಯಿಂದ ಮಾಡ್ತಾಯಿದ್ವಿ. ನೋಡ್ಬೋದು, ನಾನು ಇದು ಒಂದು ಮಂಟಪವನ್ನು ರೆಡಿ ಮಾಡ್ತಾಯಿದ್ದೆ. ನನ್ನ ಮಗಳು ಎಲ್ಲ ನನಗೆ ಬೇಕು ಆಟ ಆಡೋದಕ್ಕೆ ಅಂತ ಬಿಡ್ತಾನೆ ಇರಲಿಲ್ಲ, ಅವಳು ಕೊನೆಗೆ ಕೊಡಲೇ ಇಲ್ಲ. ನೋಡ್ಬೋದು, ನನ್ನ ಮಗಳು ಕೂಡ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದಾಳೆ. ಸೊ ನಾನು ಹೇಳೋದೇನಪ್ಪ ಅಂದರೆ, ಒಬ್ಬರ ಮನೆ ಪರಿಸ್ಥಿತಿ ಹೇಗಿರುತ್ತೆ ಅಂತ ಗೊತ್ತಿದ್ದರೆ ಮಾತಾಡಿ, ಇಲ್ಲಾಂದರೆ ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇಷ್ಟು ವರ್ಷ ಸುನಿ ನಮ್ಮನ್ನು, ಸುಮಾರು ನನ್ನ ಮದುವೆಯಾಗಿ 3-3.5 ವರ್ಷ ಆಯಿತು. ಯಾವತ್ತೂ ನಮ್ಮ ಫ್ಯಾಮಿಲಿ ಕಷ್ಟ ಇದೆ ಅಂಥೇಳಿ ಯಾರ ಮುಂದೆನೂ ಅವರು ಹೋಗಿ ಕೈ ಚಾಚಿದವರಲ್ಲ. ಇವತ್ತುವರೆಗೂ ನೋಡ್ಕೊಂಡು ಬಂದಿದ್ದಾರೆ, ಅದು ಕಷ್ಟನೋ ಸುಖನೋ ಅಂತ. ಅದ್ರ ಜೊತೆಗೆ ಅಪ್ಪ ಅಮ್ಮ ಸಾಥ್ ಕೊಟ್ಟಿದ್ದಾರೆ. ಬಿಟ್ಟರೆ ಯಾರೂ ಬಂದು ನೋಡ್ಕೊಂಡಿಲ್ಲ, ಆಯಿತಾ. ನಮ್ಮದು ನಾವೇ ಮಾಡ್ಕೊಂಡು ಬಂದಿರೋದು. ಆದರೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಏನೋ ಒಂದು ಪ್ರಾಬ್ಲಮ್ ಆದಾಗ, ಏನೋ ಹೆಲ್ಪ್ ಕೇಳೋಕ್ಕೆ ಹೋದಾಗ ನೀವು ಹಾಗೆ ಹೀಗೆ ಅಂತ ಮಾತಾಡೋದು ತುಂಬ ತಪ್ಪು. ಅದಾದಮೇಲೆ ಅಲ್ಲಿ ಎಲ್ಲ ಫಂಕ್ಷನ್ಗೆ ರೆಡಿ ಮಾಡ್ಕೋತಾಯಿದ್ರು. ಇಲ್ಲಿ ನಾನು ಬಟ್ಟೆ ಎಲ್ಲ ನೆನೆಸಿದ್ದೆ, ವಾಶ್ ಮಾಡ್ಬೇಕಂಥೇಳಿ, ಅದಕ್ಕೋಸ್ಕರ ವಾಪಸ್ ಬಂದ್ವಿ. ಸುನಿ ಬರ್ತೀನಿ ಅಂದರು, ಬರಲಿಲ್ಲ. ಸೊ ನಮ್ಮ ತಮ್ಮನ ಕರ್ಕೊಂಡು ಬಂದೆ. ನಾಳೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಬೇಕು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್.